ಟೈಮ್ ತೆಗೆದುಬಿಟ್ಟು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಾ. ಒಂದೇ ಈಗ ನಾನು ಹೆಚ್ಚಿಗೆ ಹೇಳೋದ್ರಲ್ಲಿ ವಿಷಯ ಇಲ್ಲ. ನಾನಲ್ಲಿ ಮೊದಲೇ ಒಂದು ಡೆಮಾನ್ಸ್ಟ್ರೇಷನ್ ಮಾಡಿದ್ದೀನಿ. ಈಗೆಲ್ಲ ಪ್ಲಾಸ್ಟಿಕ್ ಮಯ ಆಗೋಗ್ಬಿಟ್ಟಿದೆ. ದಯವಿಟ್ಟು ನಿಮ್ಮಲ್ಲಿ ಒಂದು ಕೈ ಮುಗಿದು ಕೇಳ್ಕೊಳ್ತೀನಿ, ಆದಷ್ಟು ಪ್ಲಾಸ್ಟಿಕ್ ನ ಅವಾಯ್ಡ್ ಮಾಡ್ರಿ ಯೂಸ್ ಮಾಡೋದು. ಪ್ಲಾಸ್ಟಿಕ್ ನೀರಲ್ಲಿ ಕುಡಿಬೇಡ್ರಿ, ಪ್ಲಾಸ್ಟಿಕ್ ನ ಯಾವ್ದನ್ನು ಬಳಕೆ ಮಾಡಬೇಡ್ರಿ. ಅಲ್ಲಿ ನೋಡ್ರಿ, ಲೈವ್ ಟ್ರೀಸ್ ಕೂಡ ಇಟ್ಟಿದ್ದೀನಿ. ಆ ಹೂಗಳು ಎಷ್ಟು ಚೆನ್ನಾಗಿ ಅದು ಕಂಗೊಳಿಸ್ತಾ ಇದ್ದಾವೆ. ಅದೇ ತರ ಮಕ್ಕಳು ಕೂಡ ನಿಮವು ಈಗ ನೀವೊಂದು ಅಬ್ಸರ್ವ್ ಮಾಡಿರ್ಬೋದು, ನಾನು ಅವ್ರಿಗೆ ಏನು ಕೊಟ್ಟಿಲ್ಲ, ನಾನು ಅವ್ರಿಗೆ ಎಷ್ಟು ಕೊಟ್ಟಿದ್ದೀನಿ, ಬರೀ ಟೈಮ್ ಕೊಟ್ಟಿದ್ದೀನಿ ಅಷ್ಟೇ. ನೀವು ಕೂಡ ಮನೆಯಲ್ಲಿ ಎಷ್ಟೇ ಕಷ್ಟ ಇರಲಿ, ನಿಮಗೆ ಏನೇ ಪ್ರಾಬ್ಲಮ್ಸ್ ಇರಲಿ, ದಯವಿಟ್ಟು ನೀವು ಮಕ್ಕಳು ಬಂದಾಗ ನಿಮ್ಮ ಎಲ್ಲಾ ಕೆಲಸಗಳನ್ನ ಸರಿ ಪಕ್ಕಕ್ಕಿಟ್ಬಿಟ್ಟು ನೀವು ಅವರಿಗೆ ಮುಖ್ಯವಾಗಿ ಟೈಮ್ ಕೊಡ್ರಿ, ನಿಮ್ಮ ಸಮಯ ಕೊಡ್ರಿ. ನೀವು ಅವರಿಗೆ ಒಳ್ಳೆ ಒಳ್ಳೆ ಡ್ರೆಸ್ ಹಾಕಿದ್ದೀರಾ, ಒಳ್ಳೆ ಒಳ್ಳೆ ಬಟ್ಟೆಗಳು ಹಾಕಿದ್ದೀರಾ ಇವತ್ತು ಆನ್ಯುವಲ್ ಡೇ ಪ್ರೋಗ್ರಾಮ್ ಅಂತೇಳಿ. ದಯವಿಟ್ಟು ಇದೆಲ್ಲ ಯಾವುದು ಮಕ್ಕಳು ಕೇಳಲ್ಲ. ಅವ್ರು ಕೇಳೋದೊಂದೇ ನಿಮ್ಮ ಟೈಮ್ನ. ನೀವು ಆದಷ್ಟು ನಿಮ್ಮ ಟೈಮ್ನ ನಿಮ್ಮ ಮಕ್ಕಳಿಗೆ ಕೊಡ್ರಿ. ಸಮಾಜದಲ್ಲಿ ಕೇವಲ ಇಂಜಿನಿಯರ್ಗಳು, ಡಾಕ್ಟರ್ಗಳು ಬದುಕ್ತಾ ಇಲ್ಲ, ಎಲ್ಲರೂ ಬದುಕ್ತಾ ಇದ್ದಾರೆ. ಅದಕ್ಕಾಗಿನೇ ನಾನು ಇವೊಂದು ಡಾಗ್ ಅವರು ಎನ್ ಜಿ ಒದವ್ರಿಗೆ ಕರೆದಿದ್ದೆ. ಎಷ್ಟು ಚೆನ್ನಾಗಿ ಅವರೆಲ್ಲ ಎಲಾಬ್ರೇಟ್ ಆಗಿ ಹೇಳಿದ್ದಾರೆ. ಮನುಷ್ಯ ಎಲ್ಲ ಬದುಕಬೇಕು ಅಂದ್ರೆ ಸಮಾಜದಲ್ಲಿ ಸಮಾಜಮುಖಿಯಾಗಿ ಬದುಕಬೇಕು. ನೀವಾದ್ರೆ ಕೂಡ ಅಕ್ಕಪಕ್ಕದವರಿಗೆ ಒಂದ್ ಎರಡು ನಿಮಿಷ ಟೈಮ್ ಕೊಡ್ರಿ. ಟೈಮ್ ಕೊಟ್ಟು ಮಾತಾಡೋದನ್ನ ಅಭ್ಯಾಸ ಮಾಡ್ಕೊಳ್ರಿ. ಮೊಬೈಲ್ಗಳನ್ನ ಆದಷ್ಟು ಬಿಡ್ರಿ. ಸಣ್ಣ ಸಣ್ಣ ಚೇಂಜಸ್ ನಿಮ್ ಲೈಫಲ್ಲಿ ಮಾಡ್ಕೊಳ್ರಿ. ನೀವು ಮನೆಯಲ್ಲಿ ಯಾವುದೇ ಪ್ರಾರ್ಥನೆ ಮಾಡ್ರಿ, ಅಥವಾ ಯಾವುದೇ ಒಂದು ನಮಾಜ್ ಮಾಡ್ರಿ, ಅಥವಾ ಚರ್ಚಿಗೆ ಹೋಗ್ರಿ, ಯಾವುದೇ ಭಕ್ತಿಗೀತೆ ಆಡ್ರಿ, ನಿಮ್ಮ ಮಕ್ಕಳಿಗೆ ಅದರ ಅರ್ಥವನ್ನು ತಿಳಿಸುವುದನ್ನ ಅಭ್ಯಾಸ ಮಾಡ್ಕೊಳ್ರಿ. ನನಗೆ ಗೊತ್ತಿಲ್ಲ ಎಷ್ಟು ಜನ ಮಹಾಭಾರತ ಓದಿದಿರೋ ಇಲ್ಲೋ, ರಾಮಾಯಣ ಓದಿದಿರೋ ಇಲ್ಲೋ, ನಾನು ಎಲ್ಲ ಓದಿದ್ದೀನಿ. ಮಹಾಭಾರತದೊಂದು ಸನ್ನಿವೇಶನ ನಿಮಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ನಮ್ಮ ನಮ್ಮ ದೇಹದ ನಾವು ಕಂಪೇರ್ ಮಾಡ್ಕೊಂಡ್ರೆ ಮೆದುಳು ಏನಿದೆ, ಮೆದುಳು ಧೃತರಾಷ್ಟ್ರ ಇದ್ದಂಗೆ. ಮೈಂಡ್ ಏನಿರ್ತದಲ್ಲ, ಮೈಂಡ್ ಧೃತರಾಷ್ಟ್ರ ಇದ್ದಂಗೆ. ಮೈಂಡಿಗೆ ಕಣ್ ಕಾಣಲ್ಲ, ಮೈಂಡಿಗೆ ಯಾವಾಗ್ಲೂ ಕಣ್ಣು ಕಾಣಲ್ಲ. ಕೌರವರು ಯಾರು ಅಂತ ಹೇಳಿದ್ರೆ ನಮ್ಮ ಹಂಡ್ರೆಡ್ ವೀಕ್ನೆಸ್ಗಳಿದಾವೆ. ನಾವು ಇದನ್ನೇ ಮಾಡಬೇಕು, ಮಕ್ಕಳನ್ನ ಹಿಂಗೆ ಓದಿಸ್ಬೇಕು, ಮಕ್ಕಳನ್ನ ಹಂಗೆ ಮಾಡಬೇಕು, ಅವ್ರನ್ನ ಅವರಾಗಿ ಬೆಳೆಸೋದನ್ನ ಪ್ರಯತ್ನ ಮಾಡ್ರಿ. ಹಂಡ್ರೆಡ್ ವೀಕ್ನೆಸ್ ಇದಾವೆ, ಅವರೆಲ್ಲ ಕೌರವರು. ಪಾಂಡವರು ಯಾರಪ್ಪ ಅಂತ ಹೇಳಿದ್ರೆ ಐದು ಸೆನ್ಸಸ್ ನಮ್ಮವು: ಕಣ್ಣು, ಮೂಗು, ಕಿವಿ, ಬಾಯಿ, ಚರ್ಮ. ಇವು ಪಾಂಡವರು, ಐದು ಸೆನ್ಸಸ್ ಇವು. ಇದರಲ್ಲಿ ಕೃಷ್ಣ ಯಾರಪ್ಪ ಅಂತ ಹೇಳಿದ್ರೆ ಕೃಷ್ಣ ಸಾರಥಿ. ನಮ್ಮ ಕನ್ಸೆನ್ಸಸ್, ನಮ್ಮ ಸೆನ್ಸಸ್ ನ ಕಂಟ್ರೋಲ್ ಮಾಡೋದು ಕೃಷ್ಣ. ನಾವು ನಮ್ಮ ಸೆನ್ಸಸ್ ಗಳನ್ನ ಕಂಟ್ರೋಲ್ ಮಾಡ್ಬೇಕು ಯಾವಾಗ್ಲೂ. ಇದರಲ್ಲಿ ಕರ್ಣ ಯಾರು?
ಕರ್ಣ ಅಂದ್ರೆ ನಮ್ಮ ಈಗೋ. ನಾವೇನ್ ಮಾಡ್ತಾ ಇದೀವಿ, ಪ್ರತಿಯೊಂದರಲ್ಲೂ ನಾವು ಈಗೋ ಇನ್ಕ್ಲೂಡ್ ಮಾಡ್ಕೊಂಡ್ಬಿಟ್ಟಿದೀವಿ. ಅವ್ನು ಹಂಗ್ ಮಾಡ್ತಾನೆ, ಇವ್ನಿಂಗ್ ಮಾಡಬಾರ್ದು, ಅವ್ನ್ ಹಿಂಗ್ ಹೇಳ್ತಾನೆ, ಇವ್ನಿಗೆ ಹೇಳ್ಬಾರ್ದು. ನಾವು ಬರೀ ಬೇರೆಯವ್ರಿಗೆ ತಿದ್ದಕ್ ಹೋಗ್ತಾ ಇದೀವಿ.
क्या कर रही?
ನಮ್ಮಷ್ಟನ್ನ ನಾವು ತಿದ್ಕೊಂಡ್ರೆ ಆ ಮಹಾಭಾರತ ಯುದ್ಧದಲ್ಲಿ ಕರ್ಣ ಕೂಡ ಒಂದು ಈಗೋ ಇಂದಲೇ ಅವನ ಸರ್ವನಾಶ ಆಯ್ತು. ಈಗ ಇದೆಲ್ಲ ಕೇಳಿದಿರಿ, ಬಟ್ ಯಾರು ಯಾವುದೋ ಒಂದು ಮುಖ್ಯವಾದ ವಿಷಯ ಹೇಳಿಲ್ಲ.
मारता ही सब।
ದ್ರೌಪದಿ ಯಾರು ಅಂತ ಕೇಳಲೇ ಇಲ್ಲ. ಮಹಾಭಾರತ ಯುದ್ಧ ಆಗಿದೆ ದ್ರೌಪದಿಗಾಗಿ. ದ್ರೌಪದಿ ಆ ಯುದ್ಧದಲ್ಲಿ ಪಾಂಡವರು ಗೆದ್ದು ಬಂದ ಮೇಲೆ ತನ್ನ ಜಡೆಯನ್ನ ನಾನು ಹಾಕೊಳ್ತೀನಿ ಅಂತ ಹೇಳಿ ಜಡೆ ಹಾಕಿರಲ್ಲ. ಸೊ ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ಮನುಷ್ಯನಿಗೆ ಒಂದು ಪರ್ಪಸ್ ಇರ್ಬೇಕು. ಪರ್ಪಸ್ ನ ಹುಡುಕೊಳ್ರಿ. ನೀವು ಮನೆಯಲ್ಲಿ ಯಾವುದೇ ಕೆಲಸ ಮಾಡ್ರಿ, ಮನೆಯಲ್ಲಿ ಏನೇ ಮಾಡ್ರಿ, ನೀವು ಮನೆಯಲ್ಲಿ ನೀವು ಮಾಡೋದನ್ನ ಕಲಿಸ್ರಿ, ನೀವು ಮಾಡ್ರಿ. ಅಲ್ಲಿ ತರಕಾರಿ ಹೆಂಗ್ ಕಟ್ ಮಾಡ್ಬೇಕು, ಅಡಿಗೆ ಹೆಂಗ್ ಕಟ್ ಮಾಡ್ಬೇಕು, ಪಾತ್ರೆ ಹೆಂಗ್ ತೊಳಿಬೇಕು, ಯಾವುದು ಕಷ್ಟದ ಕೆಲಸ ಅಲ್ಲ. ನಾನು ಈ ಏಜಲ್ಲಿ ಕೂಡ ಒಳ್ಳೆ ಅಡಿಗೆ ಭಟ್ಟ, ಅಡಿಗೆ ಮಾಡ್ತೀನಿ, ಸರ್ವ್ ಮಾಡ್ತೀನಿ ಮನೆಯಲ್ಲಿ. ಪ್ರತಿಯೊಂದು ನೀವು ನೋಡಿರ್ಬೋದು ವಿಡಿಯೋಸ್ ಎಲ್ಲ, ನಾನೆಲ್ಲ ಕಟ್ ಮಾಡ್ತೀನಿ, ಅವ್ರ ಜೊತೆ ಆಡ್ತೀನಿ. ನೀವು ಕೊಡಬೇಕಾಗಿರೋದು ಒಂದೇ ನಿಮ್ ಜೀವನದಲ್ಲಿ, ನೀವು ಸಂಪಾದಿಸಿರೋದು ಹಣ ಅವ್ರು ಕೇಳಲ್ಲ. ಈಗಿನ ಯುವ ಜನಕರು ಬಹಳಷ್ಟು ಮಾನಸಿಕವಾಗಿ ಸ್ಥಿಮಿತ ಕಳೆದುಕೊಂಡು ಮೆಂಟಲಿ ಡಿಸಾರ್ಡರ್ ಆಗಿ ಬಹಳ ಡಿಪ್ರೆಷನ್, ಆಂಗ್ಸೈಟಿಯಿಂದ ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಅವರಿಗೆ ಆಡಕ್ ಬಿಡ್ರಿ, ಬೀಳಕ್ಕೆ ಬಿಡ್ರಿ, ನಡಿಯಕ್ ಬಿಡ್ರಿ, ಅಳಕ್ ಬಿಡ್ರಿ, ನಗಕ್ ಬಿಡ್ರಿ. ಅದೆಲ್ಲ ಬಿಟ್ಬಿಟ್ಟು ನೀನ್ ಅಲ್ಲಿಗೆ ಹೋಗ್ಬೇಡ, ನೀನ್ ಇಲ್ಲಿಗೆ ಹೋಗ್ಬೇಡ, ನೀನ್ ಬೀಳ್ತೀಯ, ನೀನ್ ಎದ್ದೇಳ್ಬೇಡ, ನೀನ್ ಕೂರ್ಬೇಡ ಅಂದ್ರೆ ಅವ್ರು ಕಲಿಯೋದು ಯಾವಾಗ? ಎಲ್ಲ ನೀವೇ ಅವ್ರಿಗೆ ಹೇಳ್ಕೊಡಕ್ ಹೋಗ್ಬಿಟ್ರೆ ಅವ್ರಾಗ ಅವ್ರ ಯಾವಾಗ ಕಲಿತಾರೆ? ಸೊ ನೀವು ನಾವು ಪಾರ್ಕಿಗೆ ಕರ್ಕೊಂಡು ಹೋಗಿದ್ದೀವಿ. ಆ ಪಾರ್ಕಿಗೆ ಹೋದಾಗ, ಎಕೋ ವಿಲೇಜಿಗೆ ಹೋದಾಗ ಅಲ್ಲಿರೋ ಮ್ಯಾನೇಜ್ಮೆಂಟ್ ಎಲ್ಲ ವಂಡರ್ ಆಗ್ಬಿಟ್ರು. ನಾನು ಯಾರಿಗೂ ಇಟ್ಕೊಂಡಿಲ್ಲ. ನೀವು ಬೇಕಾದ್ರೆ ಆ ವಿಡಿಯೋ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾನು, ನೀವು ನೋಡ್ರಿ. ಇಲ್ಲಿ ಎಲ್ಲಾ ಹುಡುಗರು ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ, ಯಾರು ಬೀಳಿಲ್ಲ, ಯಾರು ಅವ್ರವ್ರ ಸೇಫ್ಟಿ ಅವರವರೇ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ದಯವಿಟ್ಟು ನಿಮ್ಮಲ್ಲಿ ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೀನಿ, ಈಗಿನ ಮಕ್ಕಳಿಗೆ ಮಕ್ಕಳಾಗಿ ಬೆಳೆಯೋದಕ್ಕೆ ಬಿಡ್ರಿ. ನೀವು ಇದರಲ್ಲಿ ಯಾವ್ಯಾವ ಸಾಂಗ್ಸ್, ಆಕ್ಚುಲಿ ನಾನು ಸಾಂಗ್ಸ್ ಇನ್ಕ್ಲೂಡ್ ಮಾಡಕ್ ನನಗೆ ಇಷ್ಟನೇ ಇದ್ದಿಲ್ಲ, ಬಟ್ ಏನೋ ಪೇರೆಂಟ್ಸ್ ಎಲ್ಲ ಡಿಮ್ಯಾಂಡ್ ಮಾಡಿದ್ದಕ್ಕೆ ನಾನು ಮಾಡಿದೆ. ನೀವು ಯಾವ ಸಾಂಗ್ಸ್ನು ಅವ್ರಿಗೆ ಅರ್ಥ ಆಗ್ಲಾರ್ದನ್ನ ಮಾಡಿಸ್ಬೇಡ್ರಿ ದಯವಿಟ್ಟು. ಯಾಕಂದ್ರೆ ಅರ್ಥ ಆಗ್ಲಾರ್ದು ಅವ್ರು ಮಾಡಿದ್ರೆ ಜೀವನನೇ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ. ನೀವೀಗ ಅಲ್ಲಿ ಯಾವ್ದೋ ಅದು ಯಾವ್ದೋ ಒಂದು ಸಾಂಗ್ ಆಡಿದ್ರು ನಮ್ಮ ಸಾತ್ವಿಕ್ ಆಮೇಲೆ ಶ್ರೇಷ್ಠ, ಆ ಅದರಲ್ಲಿ ಎಲ್ಲ ಡಬಲ್ ಮೀನಿಂಗ್ ಇದೆ. ಅದೆಲ್ಲ ಡಬಲ್ ಮೀನಿಂಗ್ ಆದ್ಮೇಲೆ ಆ ಹುಡುಗರಿಗೆ ನೀನ್ ಹಿಂಗ್ ಮಾಡ್ಬೇಡ ಹಂಗ್ ಮಾಡ್ಬೇಡ ಅಂದ್ರೆ ಏನ್ ಮಾಡ್ತಾರೆ ಹೇಳ್ರಿ? ಅವ್ರು ಕಲಿತಾರ? ಸೊ ಅದಕ್ಕಾಗಿ ನೀವು ಏನು ಮಾಡ್ತೀರೋ ನೀವು ಅದನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಮಕ್ಕಳು. ನಿನ್ನೆ ನಾನು ಆ ಫ್ರೂಟ್ಸ್ ಕಟ್ ಮಾಡಿದ್ದೀವಿ, ಬೇಗ ಸ್ನಾನ ಮಾಡಿದ್ದಿಲ್ಲ ನಾನು. ಸ್ನಾನ ಮಾಡಿದ್ದಿಲ್ಲ ಅಂದ್ರೆ ಈ ಡೋರ್ ಬಂದು ಓಪನ್ ಮಾಡಿ ಆ ಫ್ರೂಟ್ಸ್ ಕೊಡಕ್ ಬಂದ್ರೆ ನಾನು ಮಕ್ಕಳು ನನಗೆ ಎಷ್ಟು ಕೀನಾಗಿ ಅಬ್ಸರ್ವ್ ಮಾಡಿದ್ದಾರೆ ಅಂದ್ರೆ ಎಲ್ಲರೂ ನನಗೆ ಹೇಳ್ತಾ ಇದಾರೆ, ಈ ಸಾರ್ ಲುಂಗಿ ಕಟ್ಕೊಂಡು ಬಂದಿದ್ದಾರೆ ಅಂತ.
ನಿಜವಾಗ್ಲೂ ಇದೊಂದು ಎಕ್ಸಾಂಪಲ್ ನಿಮಗೆ ಹೇಳ್ತಾ ಇದ್ದೇನೆ, ನಿನ್ನೆ ಆಗಿರೋದೇನೆ. ಅಂದ್ರೆ ಅವರು ನಿಮ್ಮನ್ನು ಅಷ್ಟು ಕ್ಲೀನ್ ಆಗಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನೀವು ಮೊಬೈಲ್ ಇಟ್ಕೊಂಡು ನೀವು ಮೊಬೈಲ್ ನೋಡ್ಬೇಡ ಅಂತ ಹೇಳಿದ್ರೆ ಅವ್ರು ಮೊಬೈಲ್ ನೋಡಲ್ಲ ಅಂತ ಹೇಳಲ್ಲ. ನೀವು ಅವ್ರಿಗೆ ಆಡಕ್ ಕಲಿಸದೇ ಇದ್ರೆ, ನೀವು ಅವ್ರ ಜೊತೆ ಆಡದೇ ಇದ್ರೆ ಅವ್ರು ಯಾರ ಜೊತೆ ಆಡ್ಬೇಕು? ಸೊ ಅದಕ್ಕಾಗಿನೇ ದಯವಿಟ್ಟು ಮಕ್ಕಳನ್ನ ಮಕ್ಕಳಾಗಿ ಬೆಳೆಸ್ರಿ. ಅವ್ರು ಯಾರಿಗೂ ಟ್ಯೂಷನ್ ಕಳಿಸ್ಬೇಡ್ರಿ. ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯುಗ ಇದೆ ಇದು. ನೀವು ಏನು ಹೇಳ್ಕೊಟ್ರು ಅವ್ರಿಗೆ ಕ್ರಿಟಿಕಲ್ ಥಿಂಕಿಂಗ್ ಹೇಳ್ಕೊಡ್ರಿ. जो भी आप सिखाइए, उनको क्रिटिकल थिंकिंग सिखाइए. कुछ भी आप करने.